ನಡೆಸ್ತಕ್ಕಂಥ ವಿಶ್ವ ನಾಯಕರು, ಜಗತ್ ಮೆಚ್ಚಿದ ನಾಯಕರಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರ ಹನ್ನೊಂದು ವರ್ಷ ತುಂಬಿದಂಥ ಸಂದರ್ಭದಲ್ಲಿ ಇವತ್ತು ಈ ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ಮೇಲೆ ದೇಶದಲ್ಲಿ ಅದು ಒಬ್ಬ ದಕ್ಷ ದಟ್ಟ ನರೇಂದ್ರ ಮೋದಿಯವರಂಥ ನಾಯಕತ್ವ ಈ ದೇಶಕ್ಕೆ ಸಿಕ್ಕ ಮೇಲೆ ದೇಶ ಎಷ್ಟು ಸುಭದ್ರವಾಗಿದೆ, ಇವತ್ತು ಹನ್ನೊಂದು ವರ್ಷದಲ್ಲಿ ನಾವು ಏನನ್ನು ಸಾಧನೆಯನ್ನು ಮಾಡಿದ್ದೀವಿ ಅಂತಂದೇಳಿ ಈ ವಿಶೇಷ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಸ್ನೇಹಿತರೆ, ಇವತ್ತು ಬಡವರ ಸೇವೆಗೆ ಎಂಬತ್ತೊಂದು ಕೋಟಿ ಫಲಾನುಭವಿಗಳಿಗೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಲ್ಲಿ ಉಚಿತ ಪಂಡಿತರಿಗೆ ಕೊಟ್ಟಿರ್ತಕ್ಕಂಥದ್ದು, ನಾಲ್ಕು ಕೋಟಿ ಅಧಿಕ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮನೆಗಳ ನಿರ್ಮಾಣ, ಹದಿನೈದು ಕೋಟಿ ಗ್ರಾಮೀಣ ಕುಟುಂಬಗಳಿಗೆ ಶುದ್ಧ ಕುಡಿಯುವ ನೀರಿನ ಸಂಪರ್ಕ, ಐದು ಕೋಟಿ ಜನರಿಗೆ ಪಿ ಎಂ ಸುರಕ್ಷಾ ಬಿಮಾ ಯೋಜನೆ, ಅರವತ್ತೆಂಟು ಲಕ್ಷ ಬೀದಿ ಬೀದಿ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಆಧಾರ ರಹಿತ ಸಾಲ, ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ನಡುವೆ ಧಾನ್ಯ ಮತ್ತು ಎಣ್ಣೆ ಬೀಜಗಳ ಎಂ ಎಸ್ ಪಿ ಖರೀದಿಯಲ್ಲಿ ಏಳು ಸಾವಿರದ ಮುನ್ನೂರ ಐವತ್ತು ಪರ್ಸೆಂಟ್ ಮತ್ತು ಹದಿನೈದು ನೂರು ಪರ್ಸೆಂಟ್ ಹೆಚ್ಚಳ ಅಕ್ಕಿ ಮತ್ತು ಗೋಧಿಯ ಎಂ ಪಿ ಎಸ್ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಮತ್ತು ಎರಡು ಸಾವಿರದ ನಾನ್ನೂರ ಇಪ್ಪತ್ತೈದು ದರವನ್ನು ಇವತ್ತು ಎಂ ಪಿ ಎಸ್ ಕೇಂದ್ರ ಸರ್ಕಾರ ಬೆಲೆಯನ್ನು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಆಹಾರ ಸುರಕ್ಷಣಾ ಸಾಮರ್ಥ್ಯ ಹನ್ನೆರಡು ಲಕ್ಷ ಟನ್ಗಳಿಂದ ಇನ್ನೂರ ನಲವತ್ತೆರಡು ಲಕ್ಷ ಟನ್ನಿಗೂ ಹೆಚ್ಚು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ನಡುವೆ ರಫ್ತು ಎಸ್ ಫೋರ್ ಪಾಯಿಂಟ್ ನೈನ್ ಬಿಲಿಯನ್ನಿಂದ S nine point zero three ಬಿಲಿಯನ್ವರೆಗೆ ಏರಿಕೆ ಆಗಿದೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಅಡಿಯಲ್ಲಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ನೆರವು ಮತ್ತು ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ ವಿತರಣೆಯನ್ನು ಮಾಡಲಾಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಕೋಟಿಗೂ ಹೆಚ್ಚು ವಿಮಾ ವಿತರಣೆಯನ್ನು ಮಾಡಲಾಗಿದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳ ಮೂಲಕ ಏಳು ಕೋಟಿಗೆ ಹೆಚ್ಚು ರೈತರಿಗೆ ಹತ್ತು ಲಕ್ಷ ಕ್ರೆಡಿಟ್ ಕಾರ್ಡನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂರು ಮೆಗಾ ಫುಡ್ ಪಾರ್ಕ್ಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ನಾರಿ ಶಕ್ತಿ ಹೊಸ ವೇಗವನ್ನು ಕೊಟ್ಟಿರ್ತಕ್ಕಂಥದ್ದು. ನಾರಿ ಶಕ್ತಿ ವಂದನಾ ಅಧಿನಿಯಮದ ಮೂಲಕ ಸಂಸತ್ ಹಾಗೂ ವಿಧಾನಸಭೆಗಳ ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟನ್ನು ಖಾತ್ರಿ ಮಾಡಿರ್ತಕ್ಕಂಥದ್ದು. ಮೊದಲ ಬಾರಿಗೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಮಹಿಳೆಯರಿಗೆ ಅವಕಾಶ. ಮಾತೃಜಿ ರಜಾ ಹನ್ನೆರಡು ವಾರಗಳಿಂದ ಇಪ್ಪತ್ತಾರು ವಾರಗಳಿಗೆ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಲ್ಲಿ ಮೂರು ಪಾಯಿಂಟ್ ಒಂಬತ್ತು ಕೋಟಿ ಗರ್ಭಿಣಿ ಮಹಿಳೆಯರಿಗೆ ಹದಿನೆಂಟು ಸಾವಿರದ ಐನೂರ ಮೂವತ್ತೊಂಬತ್ತು ಕೋಟಿ ಆರ್ಥಿಕ ನೆರವನ್ನು ಕೊಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಒದಗಿಸಿ ಟ್ರಿಪಲ್ ತಲಾಕ್ ಕಾನೂನನ್ನು ತಂದಿರತಕ್ಕಂಥದ್ದು. ಕೋವಿಡ್ ಲಾಕ್ಡೌನ್ ಅವಧಿಯಲ್ಲಿ ಇಪ್ಪತ್ತು ಕೋಟಿಗೆ ಹೆಚ್ಚು ಮಹಿಳೆಯರಿಗೆ ನೆರವು ನಗದನ್ನು ಸಹಾಯ ಮಾಡಿರ್ತಕ್ಕಂಥದ್ದು.
ಮಧ್ಯಮ ವರ್ಗದ ಜನರ ಜೀವನ ಸುಲಭ, ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷದೊಳಗೆ ಆದಾಯಕ್ಕೆ ಶೂನ್ಯ ಆದಾಯ ತೆರಿಗೆ. ಯು ಪಿ ಐ ಬಳಿಕ ಮೂಲಕ ನಲವತ್ತಾರು ಕೋಟಿಗೆ ಹೆಚ್ಚು ನಾಗರಿಕರಿಗೆ ಮತ್ತು ಸಿಕ್ಸ್ ಪಾಯಿಂಟ್ ಫೈವ್ ಕೋಟಿ ವ್ಯಾಪಾರಿಗಳ ಸಬಲೀಕರಣ. ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಡಿಯಲ್ಲಿ ಮುನ್ನೂರು ಯೂನಿಟ್ ಉಚಿತ ವಿದ್ಯುತ್ ಸೌಭಾಗ್ಯ ಯೋಜನೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿದ್ಯುತ್ ಸಂಪರ್ಕ ಸಾಧನೆ. ಮುದ್ರಾ ಯೋಜನೆಯಲ್ಲಿ ಮೂವತ್ತೆರಡು ಲಕ್ಷ ಕೋಟಿ ಮೌಲ್ಯದ ಸಾಲವನ್ನು ಐವತ್ತೆರಡು ಕೋಟಿಗೆ ಅಧಿಕ ಸಾಲ ವಿತರಣೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಐದು ನಗರಗಳಿರುವ ಮೆಟ್ರೋ ಸೇವೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಇಪ್ಪತ್ತ್ಮೂರು ನಗರಗಳಿಗೆ ವಿಸ್ತರಣೆ ಮಾಡಿರ್ತಕ್ಕಂಥದ್ದು. ಭಾರತ್ ಅಮೃತ್ ಕಾಲದ ಪೀಳಿಗೆಯ ಸಶಕ್ತೀಕರಣ. ಎರಡು ಸಾವಿರದ ಇಪ್ಪತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ಭಾರತವನ್ನು ವಿಶ್ವ ಮಟ್ಟದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನಾಗಿ ರೂಪಿಸಿ ಪ್ರಮುಖ ಹೆಜ್ಜೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ಹದಿನೈದು M C one point zero nine point nine six three ವೈದ್ಯಕೀಯ ಸೀಟುಗಳನ್ನು, ಏಳು I I ಟಿಗಳನ್ನು, ಎಂಟು I I I ಎಮ್ಗಳನ್ನು ಮತ್ತು ನಾನ್ನೂರ ತೊಂಬತ್ತು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಪಿ ಎಂ ಶ್ರೀ ಯೋಜನೆಯಲ್ಲಿ ಹದಿನಾಲ್ಕು ಸಾವಿರದ ಐನೂರು ಶಾಲೆಗಳನ್ನು ಆಧುನೀಕರಣ ಮಾಡಿರ್ತಕ್ಕಂಥದ್ದು. ಸ್ಮಾರ್ಟ್ ಆಫ್ ಇಂಡಿಯಾ ಮೂಲಕ ಒನ್ ಪಾಯಿಂಟ್ ಸಿಕ್ಸ್ ಲಕ್ಷಕ್ಕೆ ಅಧಿಕ ಸ್ಮಾರ್ಟ್ ಆಫ್ ಹದಿನೇಳು ಪಾಯಿಂಟ್ ಆರು ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಳಿಗೆ ನೂರ ಹತ್ತೊಂಬತ್ತು ಯೂನಿಕಾರ್ನ್ಗಳೊಂದಿಗೆ ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಸ್ಮಾರ್ಟ್ ಅಪ್ ಎಕ್ಸಮಿಟಿ ಆಗಿ ಬೆಳವಣಿಗೆ. One point zero four eight Khelo India ಕೇಂದ್ರಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕ್ರೀಡಾ ಪ್ರತಿಭೆಗಳಿಗೆ ಉತ್ತೇಜನ, ಎಲ್ಲರಿಗೂ ಕೈಗೆಟುಕುವ ಲಭ್ಯವಂತ ಆರೋಗ್ಯ ಸೇವೆಯನ್ನು ಕೊಟ್ಟಿರ್ತಕ್ಕಂಥದ್ದು ಮೋದಿಜಿಯವರ ಸಾಧನೆ. ಆಯುಷ್ಮಾನ್ ಭಾರತ ಯೋಜನೆಯಡಿಯಲ್ಲಿ ಎಪ್ಪತ್ತು ವರ್ಷದ ಹಿರಿಯ ನಾಗರಿಕ ಸೇರಿದಂತೆ ಐವತ್ತು ಕೋಟಿಗೂ ಅಧಿಕ ಜನರಿಗೆ ವಾರ್ಷಿಕ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ. ವಿಶ್ವದ ಅತಿ ದೊಡ್ಡ ಅತ್ಯಂತ ಪರಿಣಾಮಕಾರಿ ಲಸಿಕೆ ಅಭಿಯಾನ ಅಡಿಯಲ್ಲಿ ಇನ್ನೂರ ಇಪ್ಪತ್ತು ಕೋಟಿಗೆ ಅಧಿಕ ಉಚಿತ ಕೋವಿಡ್ ಲಸಿಕೆ ಕೊಟ್ಟಿರ್ತಕ್ಕಂಥದ್ದು. ಭಾರತದಲ್ಲಿ ಈಗ ಇನ್ನೂರ ಇಪ್ಪತ್ತ್ಮೂರು ಏಮ್ಸ್ ಮತ್ತು ಎರಡು ಸಾವಿರದ ನಲವತ್ತೈದು ವೈದ್ಯಕೀಯ ಕಾಲೇಜುಗಳು, ಹದಿನಾರು ಸಾವಿರಕ್ಕೂ ಹೆಚ್ಚು ಜನ ಔಷಧಿ ಕೇಂದ್ರಗಳನ್ನು ಕೈಗೆಟುಕುವ ದರದಲ್ಲಿ ಔಷಧಿಗಳನ್ನು ವಿತರಣೆ ಮಾಡಿರ್ತಕ್ಕಂಥದ್ದು. ಮೂವತ್ತೆಂಟು ಸಾವಿರ ಕೋಟಿ ಉಳಿತಾಯ ಮಾಡಿರ್ತಕ್ಕಂಥದ್ದು. ಮಿಷನ್ ಇಂದ್ರಧನುಷ್ ಧನುಷ್ ಯೋಜನೆಯಲ್ಲಿ ಫೈವ್ ಪಾಯಿಂಟ್ ಫೋರ್ ಕೋಟಿ ಮಕ್ಕಳಿಗೆ ಮತ್ತು ಒಂದು ಪಾಯಿಂಟ್ ಮೂರು ಕೋಟಿ ಗರ್ಭಿಣ ಮಹಿಳೆಯರಿಗೆ, ರೋಗಿಗಳಿಗೆ ವಿರುದ್ಧ ಲಸಿ ಲಸಿಕೆ ಹಾಕಿಸಿರ್ತಕ್ಕಂಥದ್ದು. ರಾಷ್ಟ್ರ ಮತ್ತು ರಾಷ್ಟ್ರೀಯ ಭದ್ರತೆಯಲ್ಲಿ ಮೊದಲ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಅಡಿಯಲ್ಲಿ ಎಲ್ ಒ ಸಿ ಅಂಚಿ ಒಂಬತ್ತು ಭಯೋತ್ಪಾದಕರ ಶಿಬಿರಗಳನ್ನು ನಾಶ, ಇದು ನಮ್ಮ ಮಿಲಿಟರಿಯ ಸ್ವಾವಲಂಬನೆಯ ಸ್ಪಷ್ಟತೆ ನಿರ್ದೇಶನ. ವಿಧಿ ಮುನ್ನೂರ ಎಪ್ಪತ್ತು ಮತ್ತು ಮುನ್ ಮೂವತ್ತೈದು ಎ ರದ್ದು, ರಾಷ್ಟ್ರೀಯ ಚೌಕಟ್ಟಿನಡಿಯಲ್ಲಿ ಸಂವಿಧಾನಿಕವಾಗಿ ಜಮ್ಮು ಮತ್ತು ಕಾಶ್ಮೀರನ ಸಂಪೂರ್ಣ ಸಂಯೋಜನೆ ಮಾಡಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಇಪ್ಪತ್ತು ಮೂರು ಸಾವಿರದ ಆರುನೂರ ಇಪ್ಪತ್ತೆರಡು ಕೋಟಿ ರಕ್ಷಣಾ ರಫ್ತು ಶೇಕಡ ಮೂವತ್ತ್ನಾಲ್ಕು ಪಟ್ಟು ಹೆಚ್ಚಳ ಮಾಡಿರ್ತಕ್ಕಂಥದ್ದು.
I N S Vikrant ಭಾರತದ ಮೊದಲ ಸ್ವದೇಶಿ ಏರ್ ಕ್ರಾಫ್ಟ್ ಕ್ಯಾರಿಯರ್, ರಕ್ಷಣಾ ಸೌಲಭ್ಯ ಮತ್ತು ಶಕ್ತಿಯ ಸಂಕೇತ. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗಿನ ನಕ್ಸಲಿಸಂ ಮುಕ್ತ ಭಾರತ ಗುರಿ, ಸಾವಿರಾರು ಮಂದಿ ಶರಣಾಗತಿಗೆ ಹಲವಾರು ಕಮಾಂಡರ್ಗಳ ನಿಷ್ಕ್ರಿಯ. ವ್ಯಾಪಾರ ಸ್ನೇಹಿ ಪ್ರಕ್ರಿಯೆ ಸಮಿತಿ ವ್ಯಾಪಾರ.